A N M R ನ್ಯೂಸ್ಗೆ ಸ್ವಾಗತ. ಒಮ್ಮೆ ಭೇಟಿ ಕೊಡಿ V K convention hall, A P M C tomato ಮಾರುಕಟ್ಟೆ ಪಕ್ಕ, ಊಲ್ವಾಡಿ ರಸ್ತೆ, ಚಿಂತಾಮಣಿ. ಚಿಂತಾಮಣಿ ನಗರದಲ್ಲಿರುವ ನಮ್ಮ ವಿ ಕೆ ಕನ್ವೆನ್ಷನ್ ಕಲ್ಯಾಣ ಮಂಟಪ ಸುಸಜ್ಜಿತ ಕಟ್ಟಡವನ್ನು ಹೊಂದಿದೆ. ಉತ್ತಮ ಕೊಠಡಿಗಳ ಜೊತೆಗೆ ವಿವಿಧ ವಾಹನಗಳಿಗೆ ಉತ್ತಮ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಇಡೀ ಕನ್ವೆನ್ಷನ್ ಹಾಲ್ನ ಹೊರ ಮತ್ತು ಒಳಾಂಗಣದಲ್ಲಿ ಉತ್ತಮ ಬೆಳಕಿನ ವ್ಯವಸ್ಥೆಯ ಜೊತೆಗೆ ಶುಚಿತ್ವದ ವ್ಯವಸ್ಥೆಯನ್ನು ಕಲ್ಪಿಸಿದ್ದು, ಇಪ್ಪತ್ತು ನಾಲ್ಕು ಗಂಟೆ ಕಲ್ಯಾಣ ಮಂಟಪಕ್ಕೆ ನೀರಿನ ವ್ಯವಸ್ಥೆಯ ಜೊತೆಗೆ ಸಿ ಸಿ ಕ್ಯಾಮೆರಾಗಳ ಕಣ್ಗಾವಲು ಇರುವಂತಹ ಕನ್ವೆನ್ಷನ್ ಹಾಲ್ ಆಗಿದೆ. ಮದುವೆಯ ನಿಶ್ಚಿತಾರ್ಥ, ಮದುವೆ ನಾಮಕರಣ, ಮದುವೆ ಆರತಕ್ಷತೆ ಸೇರಿದಂತೆ ಇತರೆ ಸಭೆ ಸಮಾರಂಭಗಳಿಗೆ ಅವಶ್ಯಕವಾದ ಸುಸಜ್ಜಿತ ಫಂಕ್ಷನ್ ಹಾಲ್, ಡೈನಿಂಗ್ ಹಾಲ್, ಪಾತ್ರೆ ಸಾಮಾನುಗಳು ಸಹ ಲಭ್ಯವಾಗಿದ್ದು, ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಸುನೀಲ್, ಮೊಬೈಲ್ ಸಂಖ್ಯೆ ಏಳು ಎಂಟು ಎರಡು ಒಂಬತ್ತು ಮೂರು ಸೊನ್ನೆ ಐದು ಮೂರು ಸೊನ್ನೆ ಐದು ಮತ್ತು ಕಚೇರಿ ಒಂಬತ್ತು ನಾಲ್ಕು ಎಂಟು ಎರಡು ಏಳು ಒಂದು ಒಂದು ಒಂಬತ್ತು ಒಂದು ಮೂರು. ಒಮ್ಮೆ ಭೇಟಿ ಕೊಡಿ V K convention hall, A P M C tomato ಮಾರುಕಟ್ಟೆ ಪಕ್ಕ, ಊಲ್ವಾಡ ರಸ್ತೆ, ಚಿಂತಾಮಣಿ, ಚಿಕ್ಕಬಳ್ಳಾಪುರ ಜಿಲ್ಲೆ.
ನೋಡು, ಆ ಕಾರು ಪಾಸ್ ಆಯ್ತು, ಗಾಡಿನೂ ಪಾಸ್ ಆಯ್ತು. ಈ ಕ್ಯಾಂಟ್ರು ಹಾಂ ಈಗ ಏ ಈಗ ಬಂದ ಈಗ ಬಂದ ನೋಡು ಬಸ್ಸು. ಅಲ್ಲಿ ಬದ ನೋಡು ಎರಡು. ಹಾಂ, ಅಲ್ಲಿ ಅವನು ಡಿವೈಡರ್ ಹೊಡೆದು. ವಾವ್.
ಕರೆಕ್ಟಾಗಿ ನೀರು ಬಿದ್ದ ನೋಡೋಣ.
ಹ್ಞೂ, ಗ್ಯಾಪಲ್ಲಿ ಅಲ್ಲಿ ಕಾಣದ ಕರೆಕ್ಟಾಗೆ ಮೇಲ್ಗಡೆಯಿಂದ.
ಹ್ಮ್. ಅವನು ಈ ಕಡೆ ರೈಟ್ ಲೆಫ್ಟ್ ವರ್ಕ್ ಮಾಡ್ದ.
ಹ್ಞೂ, ಅವ್ನು ರೈಟ್ ಕೇಳ್ದೆ, ಡಿವೈಡರ್ ಟಚ್ ಆಗಿ ಹಿಂಗೆ ಎಳ್ದಿದ್ದು ತಿರ್ಗಾ ಅವನು.
ಈ ಕಡೆ ಲೆಫ್ಟ್ ವರ್ಕ್ ಮಾಡೋಣ, ಅದು ಆ ಥರ ಆಗದ.
ಕಳಿಸ್ತಾ? ಸಾಕು ಬಿಡು ಅಷ್ಟೇ, ಅಲ್ಲಿ ಇನ್ನೇನಲ್ಲಿ.
ಅವ್ರು ಎದ್ದು ಬರಲ್ವಾ?
ಹಾಂ ಹಾಂ.
ಅಲ್ಲೇ ಇರ್ತಾರ?
ಹಾಂ, ಎಲ್ಲ ಅಮ್ಮಿ ಕಬಡ್ಡಿ ಹಿಡಿದಾರೆ, ಆಮೇಲೆ ಹೋಗಿ ಎಳಿತಾರೆ ಕಣ, ಎತ್ತಾರೆ ಕಣ. ನೋಡು ಎರಡು. ಹಾಂ, ಅಲ್ಲಿ ಅವನು ಡಿವೈಡ್ರ್ ಹೊಡೆದು. ವಾವ್.
ಕರೆಕ್ಟಾಗಿ ನೀರು ಬಿದ್ದ ನೋಡೋಣ.
ಹ್ಞೂ, ಗ್ಯಾಪಲ್ಲಿ ಅಲ್ಲಿ ಮಾಡ್ದ ಕರೆಕ್ಟಾಗೆ ಮೇಲ್ಗಡೆಯಿಂದ.
ಹ್ಞೂ. ಅವನು ಈ ಕಡೆ ರೈಟ್ ಲೆಫ್ಟ್ ವರ್ಕ್ ಮಾಡೋಣ.
ಹಾಂ, ಅವ್ನು ರೈಟ್ ಕೇಳಿದೆ, ಡಿವೈಡರ್ ಟಚ್ ಆಗಿ ಹಿಂಗೆ ಎಳ್ದಿದ್ದು ತಿರ್ಗಾ ಅವನು.
ಈ ಕಡೆ ಲೆಫ್ಟ್ ವರ್ಕ್ ಮಾಡೋಣ, ಅದು ಆ ಥರ ಆಗದ.
ಕಳಿಸ್ತಾ? ಸಾಕು ಬಿಡು ಅಷ್ಟೇ, ಅಲ್ಲಿ ಇನ್ನೇನಲ್ಲಿ.
ಅವ್ರು ಎದ್ದು ಬರಲ್ವಾ?
ಹಾಂ ಹಾಂ.
ಅಲ್ಲೇ ಇರ್ತಾರ?
ಹಾಂ, ಎಲ್ಲ ಅಮ್ಮಿ ಕಬಡ್ಡಿ ಹಿಡಿದಾರೆ, ಆಮೇಲೆ ಹೋಗಿ ಎಳಿತಾರೆ ಕಣ, ಎತ್ತಾರೆ ಕಣ. ಈ ಮೂಲೆ ಈ ಮೂಲೆ ಅಲ್ಲಿ ಬದಾ ನೋಡೋ ಎರಡು. ಹಾಂ, ಅಲ್ಲಿ ಅವನು ಡಿವೈಡರ್ ಹೊಡೆದು. ವಾವ್.
ಕರೆಕ್ಟಾಗಿ ನೀರು ಬಿದ್ದ ನೋಡೋಣ.
ಹ್ಞೂ, ಗ್ಯಾಪಲ್ಲಿ ಅಲ್ಲಿ ಮಾಡ್ದ ಕರೆಕ್ಟಾಗೆ ಮೇಲ್ಗಡೆಯಿಂದ.
ಹ್ಞೂ. ಅವನು ಈ ಕಡೆ ರೈಟ್ ಲೆಫ್ಟ್ ವರ್ಕ್ ಮಾಡೋಣ.
ಹಾಂ, ಅವ್ನು ರೈಟ್ ಕೇಳಿದೆ, ಡಿವೈಡರ್ ಟಚ್ ಆಗಿ ಹಿಂಗೆ ಎಳ್ದಿದ್ದು ತಿರ್ಗಾ ಅವನು.
ಈ ಕಡೆ ಲೆಫ್ಟ್ ವರ್ಕ್ ಮಾಡೋಣ, ಅದು ಆ ಥರ ಆಗದ.
ಕಳಿಸ್ತಾ? ಸಾಕು ಬಿಡು ಅಷ್ಟೇ, ಅಲ್ಲಿ ಇನ್ನೇನಲ್ಲಿ.
ಅವ್ರು ಎದ್ದು ಬರಲ್ವಾ?
ಹಾಂ ಹಾಂ.
ಅಲ್ಲೇ ಇರ್ತಾರ?
ಹಾಂ, ಎಲ್ಲ ಅಮ್ಮಿ ಕಬಡ್ಡಿ ಹಿಡಿದಾರೆ, ಆಮೇಲೆ ಹೋಗಿ ಎಳಿತಾರೆ ಕಣ, ಎತ್ತಾರೆ ಕಣ. ಈ ಮೂಲೆ ಈ ಮೂಲೆ ಅಲ್ಲಿ ಬದಾ ನೋಡೋ ಎರಡು. ಹಾಂ, ಅಲ್ಲಿ ಅವನು ಡಿವೈಡರ್ ಹೊಡೆದು. ವಾವ್.
ಕರೆಕ್ಟಾಗಿ ನೀರು ಬಿದ್ದ ನೋಡೋಣ.
ಹ್ಞೂ, ಗ್ಯಾಪಲ್ಲಿ ಅಲ್ಲಿ ಮಾಡ್ದ ಕರೆಕ್ಟಾಗೆ ಮೇಲ್ಗಡೆಯಿಂದ.
ಹ್ಞೂ. ಅವನು ಈ ಕಡೆ ರೈಟ್ ಲೆಫ್ಟ್ ವರ್ಕ್ ಮಾಡ.